ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಮತ್ತು ಇಲ್ಲಿ ಭೂಮಿ ಸೈಕಲ್ ಸವಾರಿಗೆಲ್ಲ ಹೋಗ್ತಾರೆ. ಅದನ್ನೆಲ್ಲ ನೋಡಿ ಮನೆಯವರಿಗೆಲ್ಲ ಕೋಪ ಬರುತ್ತೆ. ಇತ್ತ ಅಂಜುಗಂತೂ ತುಂಬಾ ಕೋಪ ಬರುತ್ತೆ. ಆಗ ಅಜ್ಜಿ ಅಂಜು ಹತ್ರ ಬಂದು, ಅಂಜು ನೀನೇನು ಬೇಸರ ಮಾಡ್ಕೊಳ್ಬೇಡಮ್ಮ, ಆದರೆ ಏನು ಮಾಡಲಿ, ನನ್ನ ಮೊಮ್ಮಗನ್ನ ನಿನಗೆ ಕೊಟ್ಟು ಮದುವೆ ಅಂತ ಹೇಳಿದ ಮೇಲೂ ನನ್ನ ಮೊಮ್ಮಗ ಮೋಸ ಮಾಡಿಬಿಟ್ಟ. ನೋಡು, ನೀನೊಂದು ಒಳ್ಳೆ ಹುಡುಗನ ನೋಡಿ ಮದುವೆ ಆಗಿಬಿಡು. ನನಗೇನಾದರೂ ಇನ್ನೊಂದು ಮೊಮ್ಮಗ ಇದ್ದರೆ ಅವನಿಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡ್ತಿದ್ದೆ, ಆದರೆ ಈ ಮೊಮ್ಮಗ ನನಗೆ ಮೋಸ ಮಾಡಿಬಿಟ್ಟ ಅಂತ ಅಜ್ಜಿ ಅಂಜುನ ತಬ್ಕೊಂಡು ಅಳ್ತಾರೆ. ಆಗ ದೇವ್ಯಾನಿ ಅಂಜು ಹತ್ರ ಕಣ್ಸನ್ನೆ ಮಾಡಿ ಡನ್ ಅಂತ ಹೇಳು ಅಂತ ಅಲ್ಲೇ ಕೈಯಲ್ಲಿ ಸನ್ನೆ ಮಾಡಿ ತೋರಿಸ್ತಾರೆ. ಆಗ ಅಂಜು ಸರಿ ಅಜ್ಜಿ, ನಾನು ಮದುವೆ ಆಗ್ತೀನಿ ಅಂತ ಒಪ್ಕೊಳ್ತಾಳೆ. ಇದನ್ನೆಲ್ಲ ಕೇಳಿ ಅಜಿತ್ ಮತ್ತು ಭೂಮಿಗೆ ತುಂಬಾ ಖುಷಿಯಾಗತ್ತೆ. ಹಾಗೆ ಇಬ್ಬರು ರೂಮ್ ಒಳಗಡೆ ಬರ್ತಾರೆ. ಬರ್ತಾ ಭೂಮಿ ಹೇಳ್ತಾಳೆ, ಅಜಿತ್ ಸರ್, ನನಗೆ ಇವತ್ತು ನೀವು ಸೈಕಲ್ ತಂದಿದ್ದು, ನನ್ನನ್ನು ಸವಾರಿ ಕರ್ಕೊಂಡು ಹೋಗಿರೋದು ತುಂಬಾ ಖುಷಿಯಾಯಿತು. ಹಾಗೆ ಅಂಜು ಮದುವೆಗೆ ಒಪ್ಕೊಂಡಿರೋದು ತುಂಬ ಖುಷಿಯಾಯಿತು ಅಂತ ಭೂಮಿ ಹೇಳ್ತಾಳೆ. ಅಂಜನಾ ಮೇಡಮ್ ಬೇರೆಯವ್ರನ್ನ ಮದುವೆ ಆದರೆ ನನ್ನ ಮನಸ್ಸಿನ ಭಾರನೂ ಕಮ್ಮಿ ಆಗತ್ತೆ. ಅಂಜನಾ ಮೇಡಮ್ ಬೇರೆಯವ್ರನ್ನ ಮದುವೆಯಾಗಿ ಅವ್ರು ಚೆನ್ನಾಗಿರಬೇಕು ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಹೀಗೆ ಭೂಮಿ ಏನೇನೋ ಅಜಿತ್ ಹತ್ರ ಮಾತಾಡ್ತಿರ್ತಾಳೆ. ಆದರೆ ಅಜಿತ್ ಮಾತ್ರ ಫೋನ್ನಲ್ಲಿ ಬ್ಯುಸಿಯಾಗಿರ್ತಾನೆ. ಆಗ ಭೂಮಿ ಅದನ್ನು ನೋಡಿ ಕೋಪ ಬರುತ್ತೆ. ಫೋನನ್ನು ತೆಗೆದು ಬಿಸಾಕ್ತಾಳೆ. ಆಗ ಅಜಿತ್ ಏನು ನಿನ್ನ ಪ್ರಾಬ್ಲಮ್ಮು ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನೀವೇ ನನ್ನ ಪ್ರಾಬ್ಲಮ್ಮು. ಆಗ ಅಜಿತ್ ಹೇಳ್ತಾನೆ, ನಾನೇನು ಮಾಡಿದೆ ಅಂತ ಕೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ನೋಡು, ನಾನು ನಿಮ್ಮನ್ನು ಕಾಂಟ್ರಾಕ್ಟ್ ಮದುವೆ ಆಗಿ ಬಂದಿದ್ದೀನಿ, ಹಾಗಂತ ನೀವು ಬೇಕು ಅಂದಾಗ ನಗೋದು, ಬೇಡ ಅಂದಾಗ ಅಳೋದು ಮಾಡೋದಕ್ಕೆ ನಾನೇನು ಆಟದ ಗೊಂಬೆ ಅಲ್ಲ, ಮನುಷ್ಯಳು. ನನಗೂ ಭಾವನೆಗಳಿದೆ, ನೆನಪಿರಲಿ. ನಿಮಗೆ ಬೇಕು ಅಂದಾಗ ಹಣೆ ಕುಂಕುಮ ಇಡೋದು, ಸೈಕಲ್ ಮೇಲೆ ಕೂಳಿಸ್ಕೊಂಡು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗೋದು, ಅದೇ ನಾನು ಬೇಡದೇ ಇರುವಾಗ ಕೆಳಗಿಳಿಸಿ ನಿಮ್ಮ ಪಾಡಿಗೆ ನೀವು ಇರೋದು. ನಿಮ್ಮ ಡಬಲ್ ಆ್ಯಕ್ಟಿಂಗ್ ನೋಡಿ ಸಾಕಾಗಿ ಹೋಗಿದೆ ನನಗೆ ಅಂತ ಭೂಮಿ ತುಂಬ ಬೇಸರ ಮಾಡಿಕೊಂಡು ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೋಡು, ನಾನು ಈ ಥರ ಎಲ್ಲ ಮಾಡ್ತಾ ಇರೋದು ಅಂಜು ಬೇರೆ ಮದುವೆ ಆಗಲಿ ಅಂತ, ಅದನ್ನು ನಿನಗೂ ಹೇಳಿದ್ದೆ ತಾನೇ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೇಳಿದ್ರಿ, ಆದರೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದೆ ಅಂತ ಕುಂಕುಮನ ನನ್ನ ಹಣೆಗೆ ಯಾಕೆ ಹಚ್ಚಿದ್ರಿ? ಆ ಥರ ದೇವ್ರ ಕುಂಕುಮ ಹಚ್ಚೋದು ಯಾರು ಗೊತ್ತಾ ಅಂತ ಭೂಮಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೆಲೋ, ಸ್ವಲ್ಪ ಸಮಾಧಾನ ಮಾಡ್ಕೋ, ಅಷ್ಟೊಂದು ಹೈಫರ್ ಆಗಬೇಡ. ನನಗೇನೋ ತಲೆ ಕೆಟ್ಟಿದ್ಯಾ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದನ ತಗೊಂಡು ಬರೋದಕ್ಕೆ? ನೀನು ಹಚ್ಕೊಂಡಿರೋ ಕುಂಕುಮ ಗಂದಿಗೆ ಅಂಗಡಿಯಿಂದ ತಗೊಂಡು ಬಂದಿರೋದು, ಸುಮ್ಮನೆ ದೇವಸ್ಥಾನದಿಂದ ತಂದೆ ಅಂತ ಹೇಳಿದ್ದಷ್ಟೇ. ನಮ್ಮಿಬ್ಬರ ಸಂಬಂಧ ಒಂದು ವರ್ಷದವರೆಗೆ ಮಾತ್ರ ಅಂತ ನಿನಗಿಂತ ಚೆನ್ನಾಗಿ ನನಗೆ ನೆನಪಿದೆ ಅಂತ ಅಜಿತ್ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಜಿತ್ ಆ ಮಾತನ್ನೆಲ್ಲ ಕೇಳಿ ಇಲ್ಲಿ ಭೂಮಿಗೆ ತುಂಬಾ ಬೇಸರ ಆಗುತ್ತೆ. ಈ ಕಡೆ ಶ್ರವಣ್ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಿರುಗಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸಂಗೀತ ಬಂದು, ಶ್ರವಣ್ ಬಾ ಊಟ ಮಾಡು, ಊಟ ರೆಡಿಯಾಗಿದೆ ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾಳೆ, ಬೇಡ ಅಕ್ಕ, ನನಗೆ ಹಸಿವಿಲ್ಲ, ಊಟ ಬೇಡ ಅಂತ ಹೇಳ್ತಾನೆ. ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ರೆಡಿ ಆಗ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಒಂದು ನಿಮಿಷ, ನೀನು ಮಾಡ್ತಿರೋದು ನಿನಗೆ ಸರಿ ಅಂತ ಅನ್ನಿಸ್ತಿದೆಯಾ ಅಂತ ಕೇಳ್ತಾಳೆ ಸಂಗೀತ. ಆಗ ಶ್ರವಣ್ ನಾನೇನು ಮಾಡಿದೆ ಅಂತ ಕೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ನಾನೇನು ಮಾಡ್ತೇನೆ ಅಂತ ಕೇಳ್ತಿದ್ಯಲ್ಲೋ, ನಿನ್ನ ಅಳಿಯನಿಗೆ ನೀನು ಕೊಟ್ಟಿರೋ ಗಿಫ್ಟನ್ನು ವಾಪಸ್ ತಗೊಂಡ್ಬಿಟ್ಟಿಯಲ್ಲ, ಅದು ಸರಿನಾ? ನನ್ನ ಮಗ ಕೆಲ್ಸಕ್ಕೆ ಸೇರ್ಕೊಂಡ ಅಂತ ಖುಷಿಯಲ್ಲಿ ನಾವೇ ಅವನಿಗೊಂದು ಹೊಸ ಕಾರನ್ನು ಬುಕ್ ಮಾಡಿದ್ವಿ. ಆದರೆ ಅವನು ನೀನು ಪ್ರೆಸೆಂಟ್ ಮಾಡಿರೋ ಬುಲೆಟ್ನ ಆಯ್ಕೆ ಮಾಡ್ಕೊಂಡ. ಅವನು ಯಾಕೆ ಹಾಗೆ ಮಾಡ್ದ ಗೊತ್ತಾ ಶ್ರವಣ್? ಮಾವ ಇವಾಗಲೇ ಹೆಂಡತಿ ಮಕ್ಕಳನ್ನ ದೂರ ಮಾಡಿಕೊಂಡು ದುಃಖದಲ್ಲಿದ್ದಾನೆ ಅಂತ. ಕೊನೆ ಪಕ್ಷ ನಾನು ಅವ್ರು ಕೊಡಿಸಿರೋ ಬುಲೆಟನ್ನಾದರೂ ತಗೊಂಡು ಆ ಕ್ಷಣಕ್ಕೆ ಅವರು ಎಲ್ಲ ನೋವನ್ನು ಮರೆತು ಖುಷಿಯಾಗಿರ್ತಾರೆ ಅನ್ನೋ ಕಾರಣಕ್ಕೆ. ಹೇ ಶ್ರವಣ್, ನಿನ್ಗೊಂದು ವಿಷಯ ಗೊತ್ತಾ? ನನ್ನ ಮಗನಿಗೆ ಹೆತ್ತವ್ರ ಮಮಕಾರಕ್ಕಿಂತ ತನ್ನ ಮಾವನ ಭಾವನೆನೇ ಹೆಚ್ಚಾಯಿತು. ನೀನು ಕೊಟ್ಟಿರೋ ಬುಲೆಟ್ನ ಅವನು ಆಶೀರ್ವಾದ ಅಂತ ಹೇಳಿ ತಗೊಂಡ. ಅವನ ತಲೆ ಮೇಲೆ ಆಶೀರ್ವಾದ ಮಾಡೋದಕ್ಕೆ ಅಂತ ಇಟ್ಟಿರೋ ಕೈಯನ್ನು ವಾಪಸ್ ತಗೊಂಡ್ಬಿಟ್ಟಿಯಲ್ಲೋ. ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಕಣೋ. ಈ ಕಡೆ ಒಡ ಹುಟ್ಟಿದ ತಮ್ಮನ್ ಬಿಟ್ಕೊಡೋಕ್ಕಾಗಲ್ಲ, ಆ ಕಡೆ ಹೊಟ್ಟೆಲಿ ಹುಟ್ಟಿರೋ ಮಗನ್ನು ಬಿಟ್ಕೊಡೋಕ್ಕಾಗಲ್ಲ. ನೋಡು, ನೀನು ಬೇಜಾರು ಮಾಡ್ಕೊಂಡ್ರೋ ಪರವಾಗಿಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನೀನು ಬುಲೆಟ್ ವಾಪಸ್ ತಗೊಂಡಿರೋದು ತಪ್ಪು ಕಣೋ. ಇದರಿಂದ ನನ್ನ ಮಗ ಎಷ್ಟು ನೊಂದ್ಕೊಂಡಿದ್ದಾನೆ ಅಂತ ನಿನಗೆ ಗೊತ್ತಾ ಅಂತ ಹೇಳಿ ಸಂಗೀತ ತುಂಬಾ ದುಃಖ ಪಡ್ತಾಳೆ. ಆಗ ಶ್ರವಣ್, ಹೋಗ್ಲಿ ಬಿಡಕ್ಕ, ಸಂಕಟ ಪಡಬೇಡ, I am sorry ಅಂತ ಹೇಳ್ತಾನೆ. ಒಂದು ಕೆಲಸ ಮಾಡುವಕ್ಕ, ನಾನು ಸಾರಿ ಕೇಳಿದೆ ಅಂತ ಹೇಳಿ ಈ ಕೀನ ವಾಪಸ್ ಅವನಿಗೆ ಕೊಟ್ಬಿಡು ಅಂತ ಶ್ರವಣ್ ಹೇಳ್ತಾನೆ. ಆಗ ಸಂಗೀತನಿಗೆ ತುಂಬಾ ಖುಷಿಯಾಗತ್ತೆ. ಅವನಿಂದ ವಾಪಸ್ ತಗೊಂಡಿರೋದು ನೀನೇ ತಾನೇ, ಕೊಡೋದಾದರೆ ನೀನೇ ಅವನಿಗೆ ವಾಪಸ್ ಕೀನ ಕೊಟ್ಬಿಡು ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ಇವತ್ತು ಬೇಡ ನಾಳೆ ಕೊಡ್ತೀನಿ, ಅಷ್ಟರಲ್ಲಿ ಅವನ ಮನಸ್ಸು ಸ್ವಲ್ಪ ತಿಳಿಯಾಗಿರುತ್ತೆ ಅಂತ ಹೇಳ್ತಾನೆ. ಆಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಅಜ್ಜಿ ಹೇಳ್ತಾರೆ, ಅಮ್ಮ ಸಂಗೀತ ಅವನಿಗೆ ಬಡಿಸು ಅಂತ ಹೇಳ್ತಾರೆ. ಆಗ ಸಂಗೀತ ಸರಿ ಶ್ರವಣ್ ಊಟಕ್ಕೆ ಬಾ ಅಂತ ಹೇಳ್ತಾನೆ. ಆಗ ಶ್ರವಣ್ ಸರಿ ಅಂತ ಊಟಕ್ಕೆ ಹೋಗ್ತಾನೆ. ಈ ಕಡೆ ಶ್ರವಣ್ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ, ನಾನೇನೋ ಅಜಿತ್ಗೆ ಬುಲೆಟ್ ವಾಪಸ್ ಕೊಟ್ಬಿಡ್ತೀನಿ, ಆದರೆ ಅಜಿತ್ ನನ್ನ ಹೆಂಡತಿ ಮಕ್ಕಳನ್ನ ಹುಡ್ಕೋದಕ್ಕೆ ನನಗೆ ಸಹಾಯ ಮಾಡ್ತಾನ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ. ಈ ಕಡೆ ಅಜಿತ್ ಡಾಕ್ಟರ್ಗೆ ಫೋನ್ ಮಾಡಿ ಡಾಕ್ಟರ್ ಪುರುಷೋತ್ತಮ್ ಅವರ ಕಂಡೀಷನ್ ಹೇಗಿದೆ ಅಂತ ಕೇಳ್ತಾನೆ.
ಅವ್ರನ್ನ ಫಾರಿನ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತ ಹೇಳ್ತಾನೆ ಅಜಿತ್. ಆಗ ಸರಿ ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ಭೂಮಿಗೆ ತುಂಬ ಖುಷಿಯಾಗಿ, ಸಾಹೇಬ್ರೆ ನೀವು ನಂಗೆ ತುಂಬ ಹಿಡಿಸಿದ್ರಿ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ಹೊಸ ಬುಲೆಟ್ನ ತಗೊಂಡು ಬರ್ತಾನೆ. ಭೂಮಿಗೆ ಹೊರಗಡೆ ತಂದು ತೋರಿಸ್ತಾ, ನೋಡು ಇನ್ಮೇಲೆ ಈ ಬುಲೆಟ್ ನಮ್ಮಿಬ್ರದ್ದೇ, ಇನ್ಮೇಲೆ ಈ ಮನೆ ಸೊಸೆಯಾಗಿ ನೀನು ಅಧಿಕಾರನ ಸ್ವೀಕರಿಸಬೇಕು, ನನ್ನ ಗಾಡಿಗೆ ಪೂಜೆ ಮಾಡಿ ನಾವಿಬ್ಬರು ಡ್ರೈವ್ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ಅದೇ ಸಹ ಹಾಗೆ ಭೂಮಿ ಅವನ ಗಾಡಿಗೆ ಪೂಜೆ ಮಾಡಿ ಇಬ್ಬರು ಜೊತೆಯಾಗಿ ಬುಲೆಟ್ ಮೇಲೆ ಹೊರಡ್ತಾರೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.